ಸಿರುಗುಪ್ಪ ತಾಲೂಕಿನ ಎಮ್ಸೂಗೂರು ಗ್ರಾಮ ಪಂಚಾಯಿತಿಯ, ನನ್ನ ಹೆಸರು ಶಿವಮೂರ್ತಿ, ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ. ನಮ್ಮಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಬಹಳ ಯಶಸ್ವಿಯಾಗಿದೆ. ಹಸಿ ಕಸ ಮತ್ತು ಒಣ ಕಸ ನಾವು ಪ್ರತಿ ಘಟಕಕ್ಕೆ ತಗೊಂಡೋಗಿ ಹಸಿ ಕಸ ಬೇರೆ, ಒಣ ಕಸ ಬೇರೆ ವಿಂಗಡಣೆ ಮಾಡೋದ್ರಿಂದ ಹಳ್ಳಿಗಳಲ್ಲಿರ್ತಕ್ಕಂಥ ಸಾಂಕ್ರಾಮಿಕ ರೋಗಗಳು ಕಡಿಮೆ ಆಗಿದ್ದಾವೆ. ಹಂಗಲ್ಲಿ ಎಲ್ಲ ಚರಂಡಿಗಳು ತುಂಬಿ ಹೋಗ್ತಿತ್ತು. ಅದು ತಗೊಂಡೋಗೋದ್ರಿಂದ ಚರಂಡಿಗಳು ಕ್ಲೀನ್ ಆಗಿದ್ದಾವೆ. ಆಮೇಲೆ ಸಾಂಕ್ರಾಮಿಕ ರೋಗಗಳು ಜನರಿಗೆ ಬರೋಲ್ಲ. ಅಲ್ಲಿ ಅದನ್ನು ತಗೊಂಡೋಗಿ ನಾವು ಹಸಿ ಕಸ ಬೇರೆ, ಒಣ ಕಸ ಬೇರೆ, ಒಂದು 14, 15 ವಿಭಾಗದಾಗ ಬೇರೆ ಬೇರೆ, ಗ್ಲಾಸಿನ ಬೇರೆ, ತೆಂಗಿನ ಚಿಪ್ಪು ಬೇರೆ, ಆಮೇಲೆ ಎಲ್ಲ ಇದನ್ನು ಮಾಡ್ತೀವಿ. ಆಮೇಲೆ ಹಸಿ ಕಸನ ಎಲ್ಲ ಒಂದು ಹೌಸಿನಲ್ಲಿ ಹಾಕಿ ಅದಕ್ಕೆ ಕೊಳೆಯುವಂಗೆ ಒಂದು ಎಣ್ಣೆ ಹಾಕಿ ಮಾಡಿ ಫಲವತ್ತಾದ ಗೊಬ್ಬರ ಆಗುತ್ತೆ. ಅದನ್ನು ಗೊಬ್ಬರ ಎಲ್ಲದಕ್ಕೂ ಬಳಸ್ಬೋದು. ತೆಂಗಿನ ಮರಕ್ಕೆ, ಆಮೇಲೆ ಮನೆಯಲ್ಲಿರ್ತ ಮರಗಳಿಗೆ, ಆಮೇಲೆ ಬಂಜರು ಭೂಮಿಗಳಿಗೆ ಆ ಗೊಬ್ಬರ ಹಾಕೋದ್ರಿಂದ ಫಲವತ್ತಾದ ಭೂಮಿ ಇದಕ್ಕೆ ಫಲ ಕೊಡ್ತತೆ. ಹಂಗಾಗಿ ಅದನ್ನು ಮಾರಾಟ ಮಾಡೋಂಥ ವ್ಯವಸ್ಥೆ ಮಾಡಿದ್ವಿ. ಈ ಒಂದು ಸರ್ಕಾರ ಮಾಡಿರ್ತಕ್ಕಂಥ ವ್ಯವಸ್ಥೆ ಬಹಳ ಯಶಸ್ವಿಯಾಗಿದೆ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಚೆನ್ನಾಗಿ ಆಗಿದೆ.